ಇದನ್ನು ಸರಿಪಡಿಸ್ತೀವಿ ಅಂತೆಲ್ಲ ಬರಿಬೇಕಲ್ಲ ಅಲ್ಲಿ, ಇದರಲ್ಲಿ ಬರಿಬೇಕಲ್ಲ. ಮತ್ತೆ ಸುಮ್ಮನೆ ಹೋಗಿ ಬರೋದಾ?
ಸರ್, ಅಲ್ಲಿ ಅವ್ರಿಗೂ ಇನ್ಸ್ಟ್ರಕ್ಷನ್ ಕೊಟ್ಟಿರ್ತೀವಿ ಸರ್, ಮತ್ತು ತಾವು ಹೇಳ್ದಂತೆ ಸರ್.
ಅಲ್ಲ, ಅವ್ರಿಗೆ ಇನ್ಸ್ಟ್ರಕ್ಷನ್ಸ್ ಕೊಟ್ಟರೆ ಅದು ಏನು, ನೀವೇನು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀರಿ ಅದು ಕಂಪ್ಲೈ ಆಯಿತೋ ಇಲ್ಲೋ ಅಂತ ಬೇಕಲ್ಲ ಅಲ್ಲಿ.
ನೆಕ್ಸ್ಟ್ ಮೆನ್ಷನ್ ಮಾಡ್ತೀವಿ sir.
ಹಾಂ, C, methodical ಆಗಿ ಕೆಲಸ ಮಾಡೋದಂದ್ರೆ ಹಾಗೆ ನೀವು ಇಲ್ಲಿಂದ ಒಂದು 50 ಕಿಲೋಮೀಟ್ರು ಸರ್ಕಾರದ ಪೆಟ್ರೋಲ್ ಹಾಕ್ಕೊಂಡು ಅಲ್ಲಿ ತನಕ ಹೋಗಿರ್ತೀರಿ.
Yes yes
ಹೋಗಿ ನೋಡಿದಾಗ ಏನು ಅಸ್ತವ್ಯಸ್ತ ಇತ್ತು, ಯಾವನು ಅಬ್ಸೆಂಟ್ ಇದ್ದ, ಯಾವನು ಏನು ಕಂಪ್ಲೇಂಟ್ ಬಂದಿತ್ತು ನೀವು ಹೋದಾಗ, ಅವನಿಗೆ ಯಾರಿಗೆ ಡೈರೆಕ್ಷನ್ ಕೊಟ್ರಿ, ಯಾವನಿಗೆ ಅವನ ಮೇಲೆ ಮೇಲಾಧಿಕಾರಿಗಳಿಗೆ ಏನು ತಿಳಿಸಿದ್ರಿ, ಅವ್ನು ಸಸ್ಪೆಂಡ್ ಮಾಡಂತ ಹೇಳಿದ್ರ ಅಥವಾ ಅವನಿಗೆ ವಾರ್ನಿಂಗ್ ಕೊಟ್ಟು ಬಂದ್ರ, ಏನಾದರೂ ಒಂದು ಇರಬೇಕಲ್ಲ.
yes yes sir, ಅದೆಲ್ಲ ಕಂಪ್ಲೇಂಟ್ ಕಳಿಸ್ತೀವಿ
ಬರೀ ಹೋದೆ ಬಂದೆ ಹೋದೆ ಬಂದೆ ಏನಾಯಿತು? ಹೋದೆ ಬಂದೆ ಬರ್ಕೊಂಡ್ರೆ ನೀವು
ಸರ್. ತಾವು ಹೇಳ್ದಂತೆ ಎಲ್ಲ ಡೀಟೇಲ್ಸ್ ಇದು ಮಾಡ್ತೀವಿ sir.
you should maintain record here.
Yes sir, maintain.
See, I have come here all the way from Bangalore. I want to know what is the nature of the work you are discharging, how satisfactorily you are working. I need to know it and there should be record for that. ಹೌದಿಲ್ಲ? ಮತ್ತೆ ನೀವೆಲ್ಲ ಸರಿ ಕರೆಕ್ಟಾಗಿ ಮಾಡಿದರೆ ಚೆನ್ನಾಗಿ ಮಾಡಿದಾರೆ ಇವರು ಆಫೀಸರ್, ಒಳ್ಳೆ ಆಫೀಸರ್ ಇದ್ದಾರೆ ಅಂತ ಹೇಳಕ್ ಬರ್ತದೆ, ಹೌದಿಲ್ಲ? ಸೊ ಇದನ್ನು ಮೇಂಟೈನ್ ಮಾಡದೇ ಇದ್ದರೆ ನಾವು ಹೋಗಿ ಬಂದ್ವಿ ಹೋಗಿ ಬಂದ್ವಿ ಹೋಗಿ ಬಂದ್ವಿ, ಹೋಗಿ ಏನು ಮಾಡಿದಿರಿ?
Yes sir, ತಾವು ಹೇಳ್ದಂತೆ ಮೇಂಟೈನ್ ಮಾಡ್ತೀವಿ
ಇಲ್ಲ, ಹೌದಾ? ಮತ್ತೆ ಈಗ ಹೋದ್ರಪ್ಪ, ಜುಲೈನಲ್ಲಿ ಹೋಗಿದ್ರಿ. ಈಗ ನಾವು ಹೇಳ್ತೀವಿ, ಈಗ ನಮ್ಮ ಆಫೀಸರ್ ನಿನ್ನೆ ಹೋಗಿ ಬಂದ, ಬಾಗಿಲುಗಳಿಲ್ಲ ಟಾಯ್ಲೆಟ್ಗೆ, ಟಾಯ್ಲೆಟಿಗೆ ಬಾಗಿಲಿಂದ what is the meaning of it? ಟಾಯ್ಲೆಟಿಗೆ ಬಾಗಿಲಿಲ್ಲ ಅಂದರೆ ಟಾಯ್ಲೆಟ್ ಇಲ್ಲ ಅಂತ, ಅದು ಕೆಲಸಕ್ಕೆ ಉಪಯೋಗ ಇಲ್ಲ ಅಂತ ಅಲ್ಲಿ. ಅದು ನಿಮಗೆ ಬರೋದಿಲ್ಲ, BC ಬರ್ತದೆ ನೀವು ಹೇಳಿದಿರಿ, ಆಯ್ತು.
ಸರ್. ಎಲ್ಲ ಇಲ್ಲ
ಹಾಂ, ನಿಮ್ಮಲ್ಲಿನೂ ಕೂಡ ಅಂಥ ಸಮಸ್ಯೆಗಳದಾವೆ.
ಎಸ್ ಸರ್, ಮಾಡಿಸ್ತೀವಿ. ಎಸ್ ಸರ್.
ಬೆಡ್ ಇಲ್ಲ, ಮಕ್ಕಳು ಕೆಳಗೆ ಮಲಗ್ತಾವೆ. ಆನಂತರ ಒಂದೊಂದು ರೂಮಿನಲ್ಲಿ 8 ಮಂದಿ ಇರಬೇಕಾದ್ರೆ ಕೆಳಗೊಂದು 4 ಮಂದಿ ಎಕ್ಸ್ಟ್ರಾ ಹಾಕ್ಕೊತಾರೆ.
ಸೊ ಒಂದ್ರಲ್ಲಿ 60 ಇದ್ದಾರೆ, 60.
ಎಸ್ ಸರ್, ಅದು ರೆಂಟ್ ಬಿಲ್ಡಿಂಗ್ ಇದ್ದಲ್ಲಿ ಸ್ವಲ್ಪ ಪ್ರಾಬ್ಲಮ್.
ಒಂದು ಹಾಲ್ ಇರ್ತದೆ, 60-70 ಹುಡುಗರು ಇರ್ತಾರೆ. ಹಾಂ, ಒಂದೇ ಹಾಲ್ ತೊಗೊಂಡಿರ್ತೀರಿ ರೆಂಟಿಗೆ, ಅದರಲ್ಲಿ 50-60 ಜನ ಇರ್ತಾರೆ.
ಎಸ್,
ಅದು ಹುಡುಗಿಯರು ಇರ್ತಾರೆ, ಅವರಿಗೆ ಡ್ರೆಸ್ ಚೇಂಜ್ ಮಾಡೋಕ್ಕೆ ಜಾಗ ಇರೋದಿಲ್ಲ.
ನೋ ಪ್ರೈವಸಿ ಇದೆ.
ಆ ನಂತರ ಕಬ್ಬರ್ಡ್ ಇರೋದಿಲ್ಲ, ಅವ್ರ ಸಾಮಾನುಗಳು ಇಟ್ಕೊಳ್ಳೋಕೆ. ಕೆಳಗಡೆ ಕಾಟ್ ಕೆಳಗಡೆ ಇಟ್ಕೊಂತಾರೆ ಈ ಥರ. ಆ್ಯಂಡ್ ದುಡ್ಡೆಲ್ಲ ಬೇಕಾದಷ್ಟು ಗ್ರ್ಯಾಂಟ್ ಬರಿಬೇಕು, ಹೌದಿಲ್ಲ ನೀವು? ಸಪೋಸಿಂಗ್ ನೀವು ನಮ್ಮ ಕೆಲಸ ನಾವು ಮಾಡಿದ್ದೀವಿ ಸರ್, ಸರ್ಕಾರದವ್ರು ಕೊಟ್ಟಿಲ್ಲ ಅಂತಾದರೆ ನೀವು ಬರೆದಿರ್ಬೇಕು ಏನಂತ, ನಾನು ಇಂಥ ದಿನ ಹೋಗಿ ಇನ್ಸ್ಪೆಕ್ಷನ್ ಮಾಡ್ಕೊಂಡು ಬಂದೆ, ಇಲ್ಲಿ ಪರಿಸ್ಥಿತಿ ಪ್ಯಾಥೆಟಿಕ್ ಇದೆ, ಅದಕ್ಕಾಗಿ ನಾನು ಬರಿತಾ ಇದ್ದೀನಿ. DCಗೊಂದು ಕಾಪಿ, ಅವ್ರಿಗೊಂದು ಕಾಪಿ, ನಿಮ್ಮ ಮೇಲಾಧಿಕಾರಿಗಳಿಗೆ, ನಿಮ್ಮ ಪ್ರಿನ್ಸಿಪಲ್ ಸೆಕ್ರೆಟರಿಗೆ ಅಥವಾ ಥ್ರೂ your higher officer ಹಾಕಿದ್ರಿ ಅಂದರೆ ನಾವು ಅವ್ರನ್ನ will catch them. ಈ ನೀವು ಮಾಡೋದಿಲ್ಲಲ್ಲ.
ಮಾಡ್ತೀವಿ ಸರ್.
ಹಾಂ, ನಿಮಗೇನಾಗಿದೆ ಅಂದರೆ ಅವ್ರ ಪರಿಸ್ಥಿತಿ ಹಾಗೇ ಇರಬೇಕು, ನೀವು ಹೀಗೆ ಇರಬೇಕು.
ತಾವು ಹೇಳಿದ ಬದಲಾವಣೆ ಮಾಡಿಸ್ತೀವಿ ಸರ್.
ಇದೇನು ನಾವು ವಾಪಸ್ ಹೋಗ್ತಾ ಇದ್ದೀವಿ, ಹಳೆ ಹಳೆ ಸೆಂಚುರಿಗೆ ಹೋಗ್ತಾ ಇದ್ದೀವಿ, ಮುಂದೆ ಹೋಗ್ತಾ ಇಲ್ಲ ನಾವು. ಮುಂದೆ ಹೋಗಬೇಕು ಅಂತಂದರೆ ಎಂತೆಂಥ ಫೆಸಿಲಿಟೀಸ್ ಕೊಡಬೇಕು ಮಕ್ಕಳಿಗೆ. ಹಾಂ, ಯಾಕೆಂದರೆ you are collecting money from everywhere and ಅವರಿಗೆ ಶಿಕ್ಷಣ ಆಗಬೇಕು ಅಂತಂದರೆ ಸ್ವಲ್ಪ ಶಿಸ್ತಿರಬೇಕು, ನೀರಿರ್ಬೇಕು ಸರಿಯಾಗಿ ಸ್ನಾನ ಮಾಡೋಕ್ಕೆ, ಕುಡಿಲಿಕ್ಕೆ ನೀರಿರಬೇಕು, ಊಟ ಚೆನ್ನಾಗಿರಬೇಕು.
ಆಯ್ತಾ? ಆನಂತರ ಇಲ್ಲಿ ಕಂಟ್ರೋಲ್ ಇರಬೇಕು. ಎಷ್ಟು 20 ಮಂದಿ ಒಂದ್ರಾಗ ಹಾಕಿದ್ರೆ, ಕೊಂಡವಾಡದಾಗ ಹಾಕಿದ್ರೆ ಏನು ಓದ್ತಾರೆ ಅವರು? ಸಬ್ಜೆಕ್ಟ್ ಏನು ಓದ್ಬೇಕು ಅವರು? ಎಲ್ಲರೂ ಕೂಡಿ ಗಲಾಟೆ ಮಾಡ್ಕೊತ ಕೂತ್ ಬಿಡ್ತಾರೆ.
ಸರ್, ಕಿಟ್ಟಲ್ಲಿ ಎಲ್ಲ ಡಬಲ್ ಟ್ರಿಬಲ್ ರೇಟ್ ಹಾಕಿದ್ದಾರೆ ಸರ್.
ಹಾಂ, ಅಲ್ಲೊಂದು ಇದರಲ್ಲಿ ನೋಡಿದ್ದೀವಿ ಕಲಬುರಗಿಯಲ್ಲಿ, ಅವನು ಕಿಟ್ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದಾನೆ ಯಾರಿಗೆ? ಸ್ಟೂಡೆಂಟ್ಸ್ಗೆ. ಸೊ 200-250 ರೂಪಾಯಿ ಜಾಸ್ತಿ ಆಯ್ತು. ಹಾಂ, ಅದನ್ನು ಎಷ್ಟು?
1200 ರೂಪಾಯಿ ಹಾಕಿದ್ದಾರೆ.
1200 ರೂಪಾಯಿ ತೊಗೊಂಡು ಅದನ್ನು ಡಿಸ್ಟ್ರಿಬ್ಯೂಟ್ ಮಾಡ್ತಾನೆ. ಇವತ್ತು ನಾವು ರಿಸೀಟ್ ಸಹಿತ ಹಿಡ್ಕೊಂಡು ತೊಗೊಂಡು ಬಂದಿದ್ದೀವಿ, ಕೇಸ್ ರಿಜಿಸ್ಟರ್ ಮಾಡಿದ್ದೀವಿ ಅವನ ಮೇಲೆ. ಸೊ ಈ ಅವ್ಯವಹಾರಗಳನ್ನು ಇಲ್ಲಿ ನಡೀತಾ ಇದ್ದಾವೆ. ಯಾಕೆ ದುಡ್ಡಿಲ್ಲ ಅಂತಲ್ಲ, ನೀವು ಹೇಳ್ತಿರಲ್ಲ ದುಡ್ಡಿಲ್ಲ, ದುಡ್ಡು ಕಲೆಕ್ಟ್ ಮಾಡ್ತಾರೆ, ಅದು ಎಲ್ಲೇ ಹೋಗ್ತದೆ, ಬೇರೆ ಕಡೆ ಹೋಗ್ತದೆ. ಅದನ್ನು ಸೂಪರ್ವೈಸ್ ಮಾಡೋವಿಲ್ಲ, ನೋಡೋವಿಲ್ಲ, ಅದಕ್ಕೆ ಅಕೌಂಟಬಿಲಿಟಿ ಇಲ್ಲ. ಅರ್ಥ ಆಯಿತು?
Yes.
So ನನಗೆ ರಿಪೋರ್ಟ್ ಬೇಕು, ನಿಮ್ಮಲ್ಲಿ ಎಷ್ಟು ಹಾಸ್ಟೆಲ್ಸ್ ಇದೆ, ಆ ಹಾಸ್ಟೆಲ್ ಪರಿಸ್ಥಿತಿ ನಾವೀಗ ಬರೆದು ನಿಮಗೆ ರಿಪೋರ್ಟ್ ಹಾಕ್ತೀವಿ. ಇವ್ರು ನೋಡಿದ್ರದ್ದು ರಿಪೋರ್ಟು ನಿಮಗೆ ಹಾಕಿ ಒಂದು ನೋಟಿಸ್ ಕೊಡ್ತೀವಿ.
Okay sir.
ಆ ನೋಟಿಸ್ನಲ್ಲಿ ಏನೇನು ನ್ಯೂನತೆಗಳನ್ನು ನಾವು ನೋಡಿದ್ದೀವಿ ಅನ್ನೋದು ಬರಿತೀವಿ.
Yes.
ಅಂದಾಜು ಒಂದು 8-10 ಹಾಸ್ಟೆಲ್ಸನ್ನು ಅವ್ರು ವಿಸಿಟ್ ಮಾಡಿರ್ಬೋದು. ಆ ಹಾಸ್ಟೆಲ್ಗಳ ಪರಿಸ್ಥಿತಿ ಬರಿತೀವಿ. ನೀವು you have to give us the complete picture of the hostels in Yadgir district. ಹೌದಾ? You are the head so far as social welfare department is concerned.
ಇನ್ನೊಂದು ಸರ್, ಕನಕಗಿರಿ, ಕನಕನಗರ ಅಂತಿದೆ ಯಾದಗಿರಿಯಲ್ಲಿ, ಯಾರಿಗೆ ಬರ್ತದೆ? ಅಲ್ಲೊಂದು ಹಾಸ್ಟೆಲ್ ಇದೆ, ಯಾರಿಗೆ ಬರ್ತದೆ? ಕನಕನಗರ ಹಾಸ್ಟೆಲ್ ಮೊನ್ನೆ ಹೋಗಿದ್ವಿ ಸಾಯಂಕಾಲ, ಹೌದು ಹೋಗಿದ್ವಿ. ಒಂದು ಎಷ್ಟು ಸಣ್ಣದಿದೆ ಅಂದರೆ ಅಷ್ಟು ಗಲೀಜು, ಅಷ್ಟು ಗಲೀಜಿದೆ. ಮುಂದೆ ಗಟ್ರ ಹಿಂಗೆ ಕಾಲಿಟ್ಟ ತಕ್ಷಣ ಗಟ್ರ ಇದೆ, ಅಷ್ಟು ಹೊಲಸು ವಾಸನೆ. 50 ಜನ ಮಕ್ಕಳಿದ್ದಾರೆ ಅಂತಲ್ಲಿ. 50 ಜನ ಮಕ್ಕಳು ಒಂದೊಂದು ರೂಮಲ್ಲಿ 10 ಜನ ಅಂತ, ಸಣ್ಣ ಸಣ್ಣ ಹುಡುಗರು, 6, 7, 8, 9. 10 ಜನ ಹೆಂಗೆ ಮಲಗ್ತಾರಂತ ಗೊತ್ತಿಲ್ಲ. ಅದು ಎಷ್ಟು ಟೋಟಲ್ ಮೆಜರ್ಮೆಂಟೇ ಒಂದು ರೂಮ್ ಇದ್ದಂಗೆ ಇದೆ, ಅದರಲ್ಲೇ 5 ರೂಮು ಆ ರೀತಿ ಇದೆ.
ಯಾವ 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 department?
ಅದು Aided sir, aided ಅಂತ ಬರ್ತದೆ ಒಂದು.
Kanakagiri. Kanakagiri is it?
ಅವ್ನು ಫೋನ್ ಮಾಡಿದ್ವಿ, Kanakanagar ಯಾದಗಿರಿದಲ್ಲಿ. ಅವರು ಅಲ್ಲಿ ಫೋನ್ ನಂಬರ್ ಹಾಕಿದ್ದಾರೆ. ಫೋನ್ ಮಾಡಿ ಕೇಳಿದ್ವಿ ಸರ್ ನಾವು. ಫೋನ್ ಮಾಡಿ ಕೇಳಿದಾಗ ಸರ್ ನಮ್ಮದು ಸರ್ಕಾರದಿಂದ ಏಡೆಡ್ ಇದೆ, ಅರ್ಧ ಅವರು ಅರ್ಧ ನಾವು ಮಾಡ್ತೇವೆ ಅಂತ.
ಹ್ಞೂ,
ಸರ್ಕಾರದಿಂದ ಏಡೆಡ್ ತೊಗೊಂಡ್ರು ಕೂಡ ಅದು not fit for hostel, ಸಣ್ಣ ಮಕ್ಕಳು ಆ ರೀತಿ ಇದೆ. ಅದು ಯಾರು ಇಲಾಖೆ ಬರುತ್ತೆ ನೋಡ್ತಾರೆ. ಕನಕನಗರ ಯಾದಗಿರಿ ಯಾವ
ಅದು ಯಾವ ಇಲಾಖೆಗೆ ಬರ್ತದೆ ನೋಡಿ, ಒಬ್ಬರನ್ನ ಕಳಿಸಿ ಅದನ್ನು ಇನ್ಸ್ಪೆಕ್ಷನ್ ಮಾಡಿರಿ, ಅದ್ರದ್ದೊಂದು ರಿಪೋರ್ಟ್ ಹಾಕಿ. ಹಾಂ, who is in charge of the management, ಅವನು ಏಡ್ ಕೊಡ್ತಿದ್ರೆ ಅದು ಯಾವ ರೀತಿಯಿಂದ ಯೂಸ್ ಮಾಡ್ತಾ ಇದ್ದಾರೆ, ಮಕ್ಕಳನ್ನು ಅಂಥ ಪರಿಸ್ಥಿತಿಯಲ್ಲಿ ದನಗಳ ಸಹಿತ ನಾವು ಟ್ರೀಟ್ ಮಾಡಬೇಕು.
ನೀವು ಹೋಗಿ ನೋಡಿ ಗೊತ್ತಾಗುತ್ತೆ.
How can you keep children like that and we expect them to become very evolved citizens of our country? ಇದೆಲ್ಲ ಇಟ್ಟು ನನಗೆ ಕಂಪ್ಲೈ ಮಾಡಬೇಕು. ನಿಮ್ಮ ರಿಪೋರ್ಟು, ನೀವು ಎಲ್ಲಿ ಹೋದ್ರಿ, ಏನು ಮಾಡಿ ಬಂದ್ರಿ, ನಿಮ್ಮ ವಿಸಿಟು ಫಲಪ್ರದ ಆಯಿತಾ, ಅವನು ಏನು ಇನ್ಸ್ಟ್ರಕ್ಷನ್ಸ್ ಕೊಟ್ರಿ, ಅದನ್ನು ಹೇಗೆ ಫಾಲೋ ಅಪ್ ಮಾಡಿದ್ರಿ, ನಿಮ್ಮ ಹತ್ರ ರಿಪೋರ್ಟ್ ಇರಬೇಕು. ಹಾಂ.